ರಾಯಚೂರು ಗ್ರಾಮೀಣ ಕ್ಷೇತ್ರದ ಶಾಸಕ ಹಾಗೂ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಬಸನಗೌಡ ದದ್ದಲ್ರವರು ಮರ್ಚೆಂಟಲ್ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಗಾರಲದಿನ್ನಿ ಗ್ರಾಮಕ್ಕೆ ಕೆಕೆಆರ್ಡಿಬಿ ಮೈಕ್ರೋ ಯೋಜನೆಯಡಿ ಸರ್ಕಾರಿ ಪ್ರೌಢಶಾಲಾ ಹೊಸ ಕಟ್ಟಡ ನಿರ್ಮಾಣ ಕಾಮಗಾರಿಯ ಭೂಮಿ ಪೂಜೆ ಮಾಡಿ ಈ ಕಾಮಗಾರಿಯನ್ನು ತ್ವರಿತವಾಗಿ 6 ತಿಂಗಳಲ್ಲಿ ಮುಗಿಸಿ ಸಂಪೂರ್ಣ ಅನುಕೂಲ ಮಾಡಿಕೊಡಬೇಕೆಂದು ಗುತ್ತಿಗೆದಾರರಿಗೆ ಹಾಗೂ ಸಂಬಂಧಪಟ್ಟ ಇಲಾಖೆಯ ಆಫೀಸರ್ಸ್ಗಳಿಗೆ ಶಾಸಕರು ತಿಳಿಸಿದ್ದಾರೆ.
ಕ್ಷೇತ್ರದ ಗಾರಲದಿನ್ನಿ ಗ್ರಾಮದಲ್ಲಿ ನೂತನವಾಗಿ ಇವತ್ತು ಪ್ರೌಢಶಾಲೆಯ ಕಟ್ಟಡವನ್ನ ಅಡಿಗಲ್ ಸಮಾರಂಭವನ್ನ ಇವತ್ತು ಸುಮಾರು 2 ಕೋಟಿ 60 ಲಕ್ಷ ರೂಪಾಯಿಗಳನ್ನ ಇವತ್ತು ಈ ಗ್ರಾಮದಲ್ಲಿ ಸ್ಯಾಂಕ್ಷನ್ ಆಗಿದೆ HKDB ವತಿಯಿಂದ. ಹಾಗಾಗಿ ಇವತ್ತು ಅಡಿಗಲ್ಲನ್ನು ಸಮಾರಂಭ ಮಾಡ್ತೀವಿ. ಅದರ ಜೊತೆಗೆ ಮಮದಾಪುರದಲ್ಲಿ ಕೂಡ ಒಟ್ಟು 3 ಕೋಟಿ 8 ಲಕ್ಷ ರೂಪಾಯಿಗಳನ್ನ ಈ ಪ್ಯಾಕೇಜಲ್ಲಿ ಇವತ್ತು ಮಾಡುವಂಥದ್ದು. ಬಹು ದಿನಗಳಿಂದ ಈ ಭಾಗದಲ್ಲಿ ಬೇಡಿಕೆ ಇರುವಂಥದ್ದು ದಿನ್ನಿ ಇರ್ಬೋದು ಮತ್ತು ಗಾರಲದಿನ್ನಿ ಎರಡೂ ಗ್ರಾಮಗಳಲ್ಲಿ ಕೂಡ ಪ್ರೌಢಶಾಲೆಗಳನ್ನು, ಹೈಸ್ಕೂಲನ್ನು ಬೇಕಂತೇಳಿ ಬಹಳ ದಿನಗಳಿತ್ತು. ಹಾಗಾಗಿ ಹಿಂದಿನ ಅವಧಿಯಲ್ಲಿ ನಾನು ಏನು ಹಿಂದೆ ಶಾಸಕನಿರುವಂಥ ಸಂದರ್ಭದಲ್ಲಿ ಒಂದು ಕೊಟ್ಟರೆ ಒಂದು ಸೀಟ್ ಆಗ್ತಾರೆ ಅಂತೇಳಿ ಎರಡು ಹೈಸ್ಕೂಲ್ಗಳನ್ನು, ದಿನ್ನಿ ಮತ್ತು ಗಾರಲದಿನ್ನಿ ಮತ್ತು ಗದಾರು, 3 ಹೈಸ್ಕೂಲ್ಗಳನ್ನು ಸ್ಯಾಂಕ್ಷನ್ ಮಾಡಿಸಿದ್ವಿ. ಹಾಗಾಗಿ ಇವತ್ತು ಆ 3 ಹೈಸ್ಕೂಲ್ಗಳಿಗೆ ಕಟ್ಟಡಗಳನ್ನು ಇವತ್ತು ಮತ್ತೆ HKDB ಅನುದಾನದ ವತಿಯಿಂದ ಎರಡನೇ ಬಾರಿ ಶಾಸಕನಾಗಿ ನನಗೆ ಆಶೀರ್ವಾದ ಮಾಡಿ ಇವತ್ತು ಮತ್ತೊಂದು ಸಲ ಅವಕಾಶವನ್ನು ಕೊಟ್ಟಿದ್ದೀರಿ. ಹಾಗಾಗಿ ಇವತ್ತು ಮತ್ತೆ ಆ ಕಟ್ಟಡವನ್ನ ಇವತ್ತು ಒಳ್ಳೆಯ ಉತ್ತಮವಾದಂಥ ಇವತ್ತು ಗ್ರಾಮೀಣ ಪ್ರದೇಶದಲ್ಲಿರುವಂಥ ನಮ್ಮ ವಿದ್ಯಾರ್ಥಿನಿಯರಿಗೆ ಬಹಳಷ್ಟು ಅವಶ್ಯಕತೆ. ಯಾಕಂದ್ರೆ ಶಾಲೆಯ ವಿದ್ಯಾರ್ಥಿನಿಯರು ಆ ಶಾಲೆ ಬೇರೆ ಗ್ರಾಮಗಳಿಗೆ ಹೋಗೋದಕ್ಕೆ ತಂದೆ ತಾಯಿಗಳು ಒಪ್ಪೋದಿಲ್ಲ. ಹಾಗಾಗಿ ಇವತ್ತು ಅಲ್ಲಿಗೆ ಶಾಲೆಯನ್ನು ಬಿಡುವಂಥದ್ದಾಗ್ತದ. ಆ ದೃಷ್ಟಿಯಿಂದ ಇವತ್ತು ಹೈಸ್ಕೂಲನ್ನು ಪ್ರಾರಂಭ ಮಾಡಿದ್ವಿ. ಇವತ್ತು ಅದನ್ನ ಏನು ನಾವು ಅಡಿಗಲ್ ಮಾಡಿದ್ವಿ, ಇದು 6 ತಿಂಗಳದ ಒಳಗಡೆ ಇವತ್ತು ಸಂಪೂರ್ಣವಾಗಿ ಉತ್ತಮವಾದಂಥ ಕಟ್ಟಡವನ್ನ ರೂಪಿಸೋದಕ್ಕೆ ನಮ್ಮ PWD ಇಲಾಖೆಯ ಅಧಿಕಾರಿಗಳು ಮತ್ತು ನಮ್ಮ ಗುತ್ತಿಗೆದಾರರು ಎಲ್ಲರೂ ಕೂಡ ಇವತ್ತು ಉತ್ತಮವಾದಂಥ ಕಟ್ಟಡವನ್ನ ಕಟ್ಟಬೇಕು. ಮತ್ತು ಇವತ್ತೆಲ್ಲರ ನಿಮ್ಮೆಲ್ಲರ ಹಿರಿಯರ ನೇತೃತ್ವದಲ್ಲಿ ಇವತ್ತು ಜಾಗವನ್ನು ಕೂಡ ತಾವು ಕೊಟ್ಟಿದ್ರಿ. ಯಾಕಂದ್ರೆ ಬೇರೆ ಕಡೆಗೆ ದಿನ್ನಿಯಲ್ಲಿ ನಮಗೆ ಜಾಗದ ಬಹಳಷ್ಟು ತೊಂದರೆ ಇದೆ, ಆದರೆ ಉತ್ತಮವಾದಂಥ ಜಾಗವನ್ನು ಕೊಟ್ಟಿದ್ರಿ. ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳು. ಮತ್ತು ಎಲ್ಲ ನಮ್ಮ ಹಿರಿಯ ಶರಣಪ್ಪಗೌಡರವರು, ಮುತ್ತಾತ್ನವರು, ನಮ್ಮ ಅಧಿಕಾರಿ ಮಿತ್ರದವರು ಎಲ್ಲರೂ ಕೂಡ ಇವತ್ತು ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ಇವತ್ತು ಯಶಸ್ವಿಯಾಗಿ ಮುಂದಿನ ಮಕ್ಕಳ ಭವಿಷ್ಯಕ್ಕೆ ಇದು ಒಳ್ಳೆಯ ಉತ್ತಮವಾದಂಥ ಕಟ್ಟಡ ಆಗಲಿ ಅಂತೇಳಿ ಹಾರೈಸ್ತೇನೆ.
ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ವಿಸಿಟ್ ನೀಡಿ ಅಲ್ಲಿ ಏನಾದರೂ ಶಾಲಾ ಮಕ್ಕಳಿಗೆ ತೊಂದರೆ ಇದೆ ಎಂದು ವಿಚಾರಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಊರಿನ ಹಿರಿಯರಾದ ಪೊಲೀಸ್ ಪಾಟೀಲ್ ದೊಡ್ಡ ಶರಣಪ್ಪ ಗೌಡ, ಮಲಿ ಪಾಟೀಲ್ ಬಿಕಂ ಶರಣಪ್ಪ ಗೌಡ, Congress ಮಾಜಿ ಬ್ಲಾಕ್ ಅಧ್ಯಕ್ಷರು ಪೊಲೀಸ್ ಪಾಟೀಲ್ ಸಿದ್ದನಗೌಡ ಸೇರಿದಂತೆ ಇನ್ನಿತರರು ಸಾಥನ ನೀಡಿದ್ದಾರೆ. Bureau report Garladinni Veeranagouda, Bharata Vaibhava news, Raichur.
Thanks for watching. Read, discuss, and debate with editor Dr. Yan Prashant Rao. Wanted reporters in print, digital, and visual media for Bharat Vaibhav Daily Newspaper, BV News 5 Channel, and BV Fast Web News from all the talukas of Karnataka, Goa, and Maharashtra. If interested, send your resume to 9019229369.